ಚೆನ್ನಾಗಿದ್ದೀರಾ? ಜಾಲಿ ಜಾಲಿ ಎಲ್ಲ ಜಾಲಿ, ನಾವು ಜಾಲಿ, ನೀವು ಜಾಲಿ, ವಿಜಯ್ ಸರ್ ಜಾಲಿ, ಎಲ್ಲರೂ ಜಾಲಿ. ಈ ವರ್ಷಾರಂಭ ತುಂಬಾ ಚೆನ್ನಾಗಾಯ್ತು ನಮಗೆ. ಯಾಕೆಂದ್ರೆ ಅದು bheemaದಿಂದ ಶುರುವಾಯ್ತು, ಸಕ್ಸಸ್ ಮುಖಾಂತರ ಶುರುವಾಯ್ತು, ಇಂಡಸ್ಟ್ರಿ ಸೊರಗಿತ್ತು. ಆ ಟೈಮಲ್ಲಿ ಎರಡು ಸಿನಿಮಾಗಳು ಮತ್ತೆ ವಾಪಸ್ ಕಮ್ ಬ್ಯಾಕ್ ಮಾಡ್ತು ಕನ್ನಡ ಇಂಡಸ್ಟ್ರಿನ. ಮೊದಲನೇದು bheema, ಎರಡನೇದು krishnam pranyasaki, ಅದಾದ್ಮೇಲೆ ಬಘೀರ, ಈಗ ಭೈರತಿ ರಣಗಲ್. ಈ ನಾಲ್ಕು ಸಿನಿಮಾಗಳು ಮತ್ತೆ ಮಳೆ ಬಂದಂಗೆ ಬಂದು ಚೈತನ್ಯ ತಂದಿದೆ, ಭೂಮಿ ಫಲವತ್ತಾಗಿದೆ. ಈ ಕನ್ನಡ ಸಿನಿಮಾಗಳು ಇದೇ ರೀತಿ ಯಾರದೇ ಸಿನಿಮಾಗಳು ಗೆಲ್ಲಿ, ನಾನು ಎಲ್ಲರ ಸಿನಿಮಾ ಹೆಸರು ಹೇಳ್ತಾ ಇದ್ದೀನಿ, ಎಲ್ಲರ ಸಿನಿಮಾಗಳ ಹೆಸರು ಹೇಳ್ತಾ ಇದ್ದೀನಿ, ಹಾಗೆ ಎಲ್ಲರ ಸಿನಿಮಾಗಳು ಗೆಲ್ಲಬೇಕು. ಅಂಡ್ ಇವತ್ತು ಜೀಬ್ರಾ ಮುಖಾಂತರ ನಾವು ವೇದಿಕೆ ಮೇಲೆ ನಿಂತಿದ್ದೀವಿ. ಸತ್ಯದೇವ್ ಅವರ ಇನ್ನೋಸೆನ್ಸು, ಅವರ ಸ್ಮೈಲು ತುಂಬಾ ಚೆನ್ನಾಗಿದೆ. ಅಂಡ್ ಅವ್ರ ಆಕ್ಟಿಂಗ್ ಬಹುಶಃ ಕನ್ನಡದಲ್ಲಿ ಮನೆ ಮಾತಾಗ್ಲಿ ಅಂತ ಹಾರೈಸ್ತೀನಿ. ಒಳ್ಳೇದಾಗ್ಲಿ ಸರ್, ಅಂಡ್ ಪ್ರೊಡ್ಯೂಸರ್ಗೂ ಒಳ್ಳೇದಾಗ್ಲಿ. Because ನಾವೆಲ್ಲರೂ ಆ ಥರ ಕನ್ಸು ಕಾಣ್ತಾ ಇರೋರೆ. ಯಾಕೆಂದ್ರೆ ನಮ್ಮ ಸಿನಿಮಾನು ಬೇರೆ ಭಾಷೆನಲ್ಲಿ ಬಿಡುಗಡೆ ಆಗ್ಲಿ, ನಮ್ಮ ಸಿನಿಮಾನು ಎಲ್ಲೋ ಆಂಧ್ರದಲ್ಲಿ, ನಮ್ಮ ಸಿನಿಮಾನು ಎಲ್ಲೋ ತಮಿಳುನಾಡಲ್ಲಿ, ನಮ್ಮ ಸಿನಿಮಾನು ಎಲ್ಲೋ ಬಾಂಬೆನಲ್ಲಿ ಗೆಲ್ಲಿ ಅಂತ ಕನ್ಸು ಕಾಣ್ತಾ ಇರೋರೆ. ಎಲ್ಲ ಆಕ್ಟರ್ಗಳಿಗೂ ಆ ಕನ್ಸು ಇದ್ದೇ ಇರುತ್ತೆ, ನಮ್ಮ ಸಿನಿಮಾನು ಎಲ್ಲ ಕಡೆ ಬಿಡುಗಡೆ ಆಗ್ಬೇಕು ಅಂತ. ಹಂಗೆ ಧನು ಜರ್ನಿ ಇದೆಯಲ್ಲ, ಫ್ಯಾಂಟಾಸ್ಟಿಕ್ ಜರ್ನಿ ಅವ್ನ ಜರ್ನಿ. ನಾನು ಒಂದನ್ನ ಕಾನ್ಸಂಟ್ರೇಟ್ ಮಾಡ್ತೀನಿ, ಒಂದ್ ಸಿನಿಮಾ ಕಾನ್ಸಂಟ್ರೇಟ್ ಮಾಡ್ಬೇಕಾದ್ರೆ ಇನ್ನೊಂದನ್ನ ಕಾನ್ಸಂಟ್ರೇಟ್ ಮಾಡಲ್ಲ. ಬಟ್ ಧನು ಹಂಗಲ್ಲ, ಅವ್ನು ಒಂದ್ ಸಿನಿಮಾ ಮಾಡ್ತಾರೆ ಹತ್ತಾರು ಕಡೆ ಕೈ ಹಾಕಿರ್ತಾನೆ. ಎಲ್ಲೋ ತೆಲುಗುನಲ್ಲಿ ಮಾಡ್ತಾ ಇರ್ತಾನೆ, ತಮಿಳಲ್ಲಿ ಮಾಡ್ತಾ ಇರ್ತಾನೆ, ಇನ್ನೊಂದ್ ಕಡೆ ಮಾಡ್ತಾ ಇರ್ತಾನೆ. ಅಂದ್ರೆ ಅಷ್ಟು ಎನರ್ಜಿ ಇದೆ ಅವನಿಗೆ. ನನ್ನ ಕಂಪ್ಯಾರಿಸನ್ ಯಾವಾಗಲೂ ಹೆಂಗ ಅನಿಸ್ತದೆ ನಾವು ನೋಡಿದ ಅವ್ನ ಸ್ಪೀಡ್, ಅವ್ನ ಸ್ಟೈಲ್, ಅವ್ನು ಹೋಗೋ ವೇಗ ನೋಡಿದ್ರೆ ಆಕ್ಚುಲಿ ಯಾವಾಗಲೂ ಅನಿಸ್ತಂದ್ರೆ ಶಂಕರ್ನಾಗ್ ಅವ್ರು ನೋಡ್ದಂಗೆ ಅನಿಸ್ತಾ ಇರುತ್ತೆ ನನಗೆ. ಇಲ್ಲ, ಖಂಡಿತವಾಗ್ಲೂ. ಯಾಕೆ ಒಬ್ಬ ಮನುಷ್ಯ ಎಲ್ಲವನ್ನು ಹ್ಯಾಂಡಲ್ ಮಾಡೋದು ತುಂಬಾ ಕಷ್ಟ, ಎಲ್ಲ ಕಡೆ ಕಾಲಿಡೋದು ತುಂಬಾ ಕಷ್ಟ. ಹಾಗೆ ಅವ್ನ ಸ್ಪೀಡಲ್ಲಿ ಇದ್ದಾನೆ, ಅವ್ನ ಸ್ಪೀಡು ಅದೇ ರೀತಿ ಎತ್ತರಕ್ಕೆ ಹೋಗ್ಲಿ, ಅವ್ನ ಸಿನಿಮಾನು ಜೀಬ್ರಾ ಅದೇ ಲೆವೆಲ್ ಬೆಳೀಲಿ ಅಂತ ನಾನು ಹಾರೈಸ್ತೀನಿ. ಅಂಡ್ ಧನು, ನೀನು ಒಳ್ಳೆ ಗೆಳೆಯ ಅಷ್ಟೇ ಅಲ್ಲ, ನನಗೆ ಮಾತ್ರ ಅಲ್ಲ, ನೀನು ಎಲ್ಲ ಕಡೆ ಎಲ್ರಿಗೂ ಒಳ್ಳೆ ಗೆಳೆಯನೇ. ನಿನ್ಗೆ ಒಳ್ಳೇದಾಗುತ್ತೆ, ಈಗ ಒಳ್ಳೇದಾಗಿದೆ, ನಾನು ಹಾರೈಸ್ತೀನಿ ಸದಾ ಕಾಲ. ನೀನು ನನ್ನ ಒಳ್ಳೆ ಫ್ರೆಂಡ್ ಅಂತ ಹೇಳ್ಕೊಳ್ಳೋಕೆ ನನಗೆ ಹೆಮ್ಮೆ ಆಗುತ್ತೆ ಆಲ್ವೇಸ್, ಯಾವಾಗ್ಲೂ. Thank you. And of course Amrutha, ನಮ್ಮಂಗೆ ಬಡ ಕುಟುಂಬದಿಂದ, ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯಿಂದ ಬಂದು ಸಣ್ಣ ಸಣ್ಣ ಕನಸುಗಳನ್ನ ಕಟ್ಕೊಂಡು ನಾನು ದೊಡ್ಡ ಹೀರೋಯಿನ್ ಆಗಿ ಬೆಳಿಬೇಕು ಅಂತ ಆಸೆ ಪಟ್ಕೊಂಡಿರೋ ಹುಡುಗಿ ನೀವು. ನಿಮಗೂ ಒಳ್ಳೇದಾಗಬೇಕು, ನಿಮಗೂ ಹಾರೈಸ್ತೀನಿ. ಹಾಗೆ ನಮ್ಮ ಎಲ್ಲ ಗೆಳೆಯರು ಇವತ್ತಿದ್ದೀವಿ ಜೊತೆಗೆ, ನವೀನ್ ಆಗ್ಬೋದು, ಸಪ್ತಮಿ ಆಗ್ಬೋದು, ಅಫ್ಕೋರ್ಸ್ ಎಲ್ಲರೂ ನೋಡಿದ್ರೆ ಅವರೆಲ್ಲರೂ ಎನರ್ಜಿ ನಮಗೆ. ನಮ್ಮ ನಾಗು, ಪೂರ್ಣ, ಶಶಾಂಕ್, ಎಲ್ಲರೂ ಒಂಥರ ನಮ್ಮ ಇಡೀ ಜೀವನಕ್ಕೆ ಒಂಥರ ಎನರ್ಜಿ ಕೊಡುವಂಥ ಸ್ನೇಹಿತರು ಸದಾಕಾಲ ಜೊತೆಗಿದ್ದಾರೆ. ಅವರೆಲ್ಲರಿಗೂ thanks ಹೇಳ್ಬೇಕು. ಅಫ್ಕೋರ್ಸ್ ವಿಜಯ್ ಸರ್ ನಮ್ಗೆ ಯಾವಾಗಲೂ ಇನ್ಸ್ಪಿರೇಷನ್. ಯಾಕಂದ್ರೆ ಒಂದೇ ಒಂದು ಶಾರ್ಟ್ ನನಗೆ ಇನ್ನೂ ನೆನಪಿದೆ. ನಾನು ಅವ್ರಿಗೆ ಒಂದಿಷ್ಟು ಲೆಟರ್ ಬರೆದಿದ್ದೆ. ಅವಾಗ ನಾನು ಇನ್ನೂ ಸಿನಿಮಾದಲ್ಲಿ ಬಹುಶಃ ಮಾಡ್ತಿದ್ದೆ, ಸಣ್ಣ ಪುಟ್ಟ ಪಾತ್ರ ಮಾಡ್ತಿದ್ದೆ ಅಂತ ಅನ್ಸುತ್ತೆ. ನಾನು ವಿನಾಯಕ ಥಿಯೇಟ್ರು ಶಿವಾಜಿನಗರದಲ್ಲಿ ವಿಜಯ್ ಸರ್ದು ದುನಿಯಾ ಸಿನಿಮಾ ನೋಡಿದ್ದು ನಾನು. ಯಾರೋ ಕಪ್ಪಿರೋ ಮನುಷ್ಯನ ಹೀರೋ ಆಗ್ಬೋದು, ಯಾರೋ ಸಾಧಾರಣವಾದ ಒಬ್ಬ ಮನುಷ್ಯನು ಹೀರೋ ಆಗ್ಬೋದು, ನಾವೆಲ್ಲ ಬರ್ಬೋದು ಕಂಡ್ರೆ, ನಾವೆಲ್ಲ ಹೀರೋ ಆಗ್ಬೇಕು ಅಂತ ಕನಸು ತೋರಿಸಿದ್ದೆ, ದಾರಿ ತೋರಿಸಿದ್ದೆ ನೀವು. ಆ ಹಾದಿನ ಯಾವತ್ತೂ ಮರೆಯೋಕ್ಕಾಗಲ್ಲ. ಅಲ್ಲೊಂದು ಶಾಟ್ ಇದೆ, ನನಗಿನ್ನ ಚೆನ್ನಾಗಿ ನೆನಪಿದೆ, ಕಣ್ಣು ಕಟ್ಟದಂಗಿದೆ. ಎಷ್ಟು ಧೈರ್ಯ, ಎಷ್ಟು ಗುಂಡಿಗೆ ಇದ್ರೆ ಒಬ್ಬ ಮನುಷ್ಯ ಆ ಶಾರ್ಟಲ್ಲಿ ಆಕ್ಟ್ ಮಾಡಕ್ ಸಾಧ್ಯ ಆಗುತ್ತೆ ಅಂತಂದ್ರೆ, ಅದು ನಿಮ್ ಡಬ್ಬಲ್ ಗುಂಡು ಯಾವಾಗಲೂ ಇದೆ, ಅದು ನಾವು ನೋಡಿದೀವಿ ಕಣ್ಣಾರೆ. ಒಂದು ಶಾಟ್ ಇದೆ, ಬಂಡೆ ಸಿಡಿಯುತ್ತೆ ಹಿಂದ್ಗಡೆ, ಇವ್ರು ಬ್ಯಾಗ್ ಹಾಕೊಂಡು ಬರ್ತಾ ಇರ್ತಾರೆ ಮುಂದ್ಗಡೆ, ಹಿಂಗೆ ಬ್ಯಾಗ್ ಅಲ್ಲ ಸಾರಿ, ನಡ್ಕೊಂಡ್ ಬರ್ತಾ ಇರ್ತಾರೆ ಹಿಂಗೆ. ಆ ಬಂಡೆ ಸಡಿದಿರೋದು ರಿಯಲ್ CG ಅಲ್ಲ ಅವತ್ತಿಗೆ, ಇವತ್ತು CG ಮಾಡ್ಕೊಂಡ್ಬಿಡ್ತೀವಿ ಎಲ್ಲ ಶಾಟ್ ನಾವು. ಆ ಬಂಡೆ ಸಿಡಿದು ಚೂರುಗಳೆಲ್ಲ ಕ್ಯಾಮ್ರಾಗ್ ಬರ್ತಾ ಇದೆ. ಹಂಗ್ ಬರ್ತಾ ಇದ್ರು ಕಣ್ಣು ಒಂದ್ಸಲ ಬ್ಲಿಂಕ್ ಆಗ್ತಾನೆ, ಮನುಷ್ಯ ಧೈರ್ಯವಾಗಿ ಹಿಂಗೆ ನಡ್ಕೊಂಡ್ ಬರೋದೈತೆ ಗೊತ್ತಾ? ಆ ಹಸಿವು ಬಹುಶಃ ನಾನು ಯಾರ ಕಣ್ಣಲ್ಲೂ ನೋಡಿಲ್ಲ. ಬಹುಶಃ ಬಡವ್ರಿಗೆ ಮಾತ್ರ ಕಾಣಿಸೋ ಹಸಿವು ಅದು. ಅಂದ್ರೆ ಏನೇ ಆದ್ರೂ ಗೆಲ್ತೀವಿ ನಾವು, ಏನೇ ಆದ್ರೂ ನಿಲ್ತೀವಿ ನಾವು ಅನ್ನೋ ಹಸಿವು ಇದೆಯಲ್ಲ, ಆ ಹಸುವೆ ಧನಂಜಯ ಆಗ್ಬೋದು, ನಾನು ಆಗ್ಬೋದು, ಅಮೃತ ಆಗ್ಬೋದು, ಅಥವಾ ನವೀನ್ ಆಗ್ಬೋದು, ಸಪ್ತಮಿ, ನಾಗು, ಪೂರ್ಣ, ಈ ಹಸುವೆ ನಾವೆಲ್ಲರೂ ಅದರ ಚೂರುಗಳು. ಕೆಂಪು ಸೂರ್ಯನ ಕುಡಿಗಳು ನಾವು, ಕೆಂಪು ಸೂರ್ಯನ ಕಿಡಿಗಳು ನಾವು. ನಾವು ನಿಂತ್ರೆ ಸಿಡ್ದೆ ಸಿಡಿತೀವಿ, ನಾವ್ ಯಾವತ್ತೂ ಮಲಗಲ್ಲ. 100% ಇದೊಂದು ಒಳ್ಳೆ ವೇದಿಕೆ ಸತ್ಯದೇವವಾಗ್ಬೋದು ನಮ್ಮೆಲ್ರಿಗೂ ಇವತ್ತು ಸೇರ್ಕೊಳ್ಳೋದಕ್ಕೆ ಒಂದು ಒಳ್ಳೆ ವೇದಿಕೆ ಜೀಬ್ರಾ ಮುಖಾಂತರ. ಜೀಬ್ರಾ ಗೆಲ್ಲಿ, 100 ಕೋಟಿ ಮಾಡ್ಲಿ, ಪ್ಯಾನ್ ಇಂಡಿಯಾ ಆಗ್ಲಿ. ಅವತ್ತು 40 ಲಕ್ಷದಲ್ಲಿ ಸಿನಿಮಾ ಮಾಡಿ ಹೈದರಾಬಾದ್, ಬೆಂಗಳೂರು, ಚೆನ್ನೈ, ಕೇರಳದ ಮೂಲೆ, ವಿಶ್ವದ ಮೂಲೆ ಮೂಲೆಗಳಲ್ಲಿ ಲೂಸಿಯಾ ರಿಲೀಸ್ ಮಾಡಿದ್ವಿ. ಸಿನಿಮಾ ಬೇರೆ ಭಾಷೆಗೆ ಹೋಗೋದಕ್ಕೆ ಅಥವಾ ಬೇರೆ ರಾಜ್ಯದಲ್ಲಿ ರಿಲೀಸ್ ಆಗೋದಕ್ಕೆ ಎಷ್ಟು ಕೋಟಿ ಹಾಕಿದೀವಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಎಂತ ಕಂಟೆಂಟ್ ಮಾಡಿದೀವಿ ಅನ್ನೋದು ಮುಖ್ಯ ಆಗುತ್ತೆ. ಆ ಕಂಟೆಂಟ್ ಇದಾಗ್ಲಿ ಅಂತ ನಾನು ಹಾರೈಸ್ತೀನಿ. ಜೀಬ್ರಾ ಗೆಲ್ಲಿ. Thank you, thank you so much. ಇಡೀ ತಂಡಕ್ಕೊಳ್ಳೋದಾಗಲಿ. Thank you.
Thank you. ತುಂಬಾ ಒಳ್ಳೆ ವಿಷಯಗಳನ್ನ ಹೇಳಿದ್ರು. ಇಲ್ಲ ಇಲ್ಲ, ಇವ್ರು ಇರ್ತಾರೆ, ಇರ್ತಾರೆ, ಇವ್ರು ಇರ್ತಾರೆ. ಈಗ ನಮ್ಮ ನಾಗಭೂಷಣ್ ಅವರು ವೇದಿಕೆ ಮೇಲೆ ಬರಬೇಕು, ಅಂಡ್ ಜೊತೆಗೆ ನಮ್ಮ ಪೂರ್ಣ ಅವರು ಕೂಡ ವೇದಿಕೆ ಮೇಲೆ ಬರಬೇಕು.